ಎಲ್ಲರಿಗೂ ನಮಸ್ತೆ ಸ್ನೇಹಿತರೆ. ಇವತ್ತು ಹೋಂಡಾದಲ್ಲಿ ಹೋಂಡಕ್ಕೂ ಜೆ ಬಿ ಎಮ್ಗೂ ಏನು ವ್ಯತ್ಯಾಸ ಅಂದರೆ, ಹೋಂಡಾದಲ್ಲಿ ಕೇವಲ ಎಂಟು ಅವರ್ಗೆ ಹದಿಮೂರು ಸಾವಿರ ಐನೂರು ರೂಪಾಯಿ ಕೊಡ್ತಾರೆ, ಸಾರಿ ಹದಿನಾಲ್ಕು ಸಾವಿರ ಕೊಡ್ತಾರೆ I T ಐದವರಿಗೆ. ಅಲ್ಲಿ ಓ ಟಿ ಇರೋಂಗಿಲ್ಲ. ಬಟ್ ಒಂದು ತಿಂಗಳಲ್ಲಿ ಮಿನಿಮಮ್ ಓ ಟಿ ಹತ್ತರಿಂದ ಹದಿನೈದು ಇರುತ್ತೆ. ಅದು ಮೀಟಿಂಗ್ ಮೀಟಿಂಗಲ್ಲಿ ಹೇಳ್ಕೊಡ್ತಾರೆ, ಬಟ್ ಅವರು ಕೊಡಲ್ಲ. ಒಬ್ರೊಬ್ರು ಕೊಡ್ತಾರೆ, ಒಬ್ರೊಬ್ರು ಕೊಡೋಂಗಿಲ್ಲ. ಬಟ್ ಇಲ್ಲಿ ಜೆ ಬಿ ಎಮ್ನಲ್ಲಿ ಕೇವಲ ಎಂಟು ಅವರ್ಗೆ, I T ಐದವ್ರಿಗೆ ಎಂಟು ಅವರ್ಗೆ ಹದಿಮೂರು ಸಾವಿರದ ಏಳ್ನೂರ ಐವತ್ತು ರೂಪಾಯಿ I T ಐದವರಿಗೆ. ಇಲ್ಲಿ ಓ ಟಿ ಸಿಕ್ಕೇ ಸಿಗುತ್ತೆ ಸ್ನೇಹಿತರೆ, ಇಲ್ಲಿ ಓ ಟಿ ಸಿಕ್ಕೇ ಸಿಗುತ್ತೆ. ಇಲ್ಲಿ ಫಿಕ್ಸ್ ನಾಲ್ಕು ವಾರದ ಫಿಕ್ ಇದು ಓ ಟಿ ಸಿಕ್ಕೇ ಸಿಗುತ್ತೆ ಇಲ್ಲಿ. ಬಟ್ ನಾ ಹೇಳೋದಂದರೆ, ಈಗ ನಮ್ಮ ಉತ್ತರ ಕರ್ನಾಟಕದಲ್ಲಿ ಗುಲ್ಬರ್ಗ ಆಗಿರ್ಬೋದು, ಯಾದಗಿರಿ ಆಗಿರ್ಬೋದು, ಬಳ್ಳಾರಿ ಆಗಿರ್ಬೋದು, ರಾಯಚೂರು ಆಗಿರ್ಬೋದು, ಬಿಜಾಪುರ ಆಗಿರ್ಬೋದು, ಈ ಎಲ್ಲ ಊರಲ್ಲಿ ನಮ್ಮ ಉತ್ತರ ಕನ್ನಡ ಹುಡುಗರು, ನಮ್ಮ ಉತ್ತರ ಕನ್ನ ಕನ್ನಡದ ಹುಡುಗರು ಇಲ್ಲಿ ಬರ್ತಾರೆ ದುಡಿಯೋಕ್ಕೆ. ಬಟ್ ಅಲ್ಲಿಂದ ಇಲ್ಲಿ ಬರ್ತಾರೆ ಸ್ನೇಹಿತರು, ಐದುನೂರು ಕಿಲೋಮೀಟ್ರಿಂದ ಅಲ್ಲಿಂದ ಇಲ್ಲಿ ಬರ್ ಬರ್ತಾರೆ. ಬಟ್ ನಾ ಎದಕ್ಕೆ ಬಂದಿದ್ದು, ದುಡಿಯೋಕೆ ಬಂದಿರ್ತಿದ್ದೆವು. ದುಡಿಯೋಕೆ ಬಂದ ತಕ್ಷಣ ನಾವು ದುಡ್ಲೇಬೇಕು ಸ್ನೇ ಸ್ನೇಹಿತರೆ. ಅದಕ್ಕೆ ನಾವು ಓ ಟಿ <clears throat> ಮಾಡಲೇಬೇಕು ಕಷ್ಟಪಟ್ಟು. ಹೊಂಡದಲ್ಲಿ ಓಟಿ ಇಲ್ಲ, ಅಲ್ಲಿ ಕೇವಲ ಹದಿನಾಲ್ಕು ಸಾವಿರ ರೂಪಾಯಿ. ಬಟ್ ಇಲ್ಲಿ ಜೆ ಬಿ ಎಮ್ಮಲ್ಲಿ ಹದಿಮೂರು ಸಾವಿರ ಏಳ್ನೂರ ಐವತ್ತು ರೂಪಾಯಿ. ಬಟ್ ಇಲ್ಲಿ ಓ ಟಿ ಕೊಡ್ತಾರೆ ಸ್ನೇಹಿತರೆ. ಕೇವಲ ಇಲ್ಲಿ ಬೆಳಗ್ಗೆ ಏಳರಿಂದ ಸಾಯಂಕಾಲ ಎಂಟು ಏಳರ ಮಾಡಿದರೆ ಇಲ್ಲಿ ತಿಂಗಳಲ್ಲಿ ನೀವು ಇಪ್ಪತ್ತರಿಂದ ಇಪ್ಪತ್ತೆರಡು ಸಾವಿರ ರೂಪಾಯಿ ದುಡ್ಬೋದು. ಬೆಳಗ್ಗೆ ಏಳರಿಂದ ಸಾಯಂಕಾಲ ಏಳರ ಒಳಗೆ ದುಡ್ ಏಳರಿಂದ ಏಳು ಹನ್ನೆರಡು ಅವರ್ ಕೆಲಸ ಮಾಡಿದರೆ ಇಲ್ಲಿ ಇಪ್ಪತ್ತೊಂದರಿಂದ ಇಪ್ಪತ್ತೆರಡು ಸಾವಿರ ರೂಪಾಯಿ ದುಡ್ಬೋದು. ಅದು ಕೇವಲ ಎಂಟು ಅವರ್ಗೆ ಮಾತ್ರ. ನಾನು ಈ ವಿಡಿಯೋ ಮಾಡೋಕ್ಕೆ ಏನು ಕಾರಣ ಅಂದರೆ, ಹೋಂಡಾದಲ್ಲಿ ಕೇವಲ ಎಂಟು ಅವರ್ ಮಾಡ್ತಾರೆ, ಬಟ್ ಅಲ್ಲಿ ದುಡ್ಡು ಬರುತ್ತೆ, ಹದಿನಾಲ್ಕು ಸಾವಿರ ಬರುತ್ತೆ. ಇಲ್ಲಿ ನಿಮ್ಗೆ ನೋಡಿ ಹದಿನಾಲ್ಕು ಸಾವಿರ ಒಳಗೆ ಪಿ ಎಫ್ ಎಲ್ಲ ಕಟ್ಟಾಗಿ ಹದಿನಾಲ್ಕು ಸಾವಿರ ಬರುತ್ತೆ. ಹದಿನಾಲ್ಕು ಸಾವಿರ ಒಳಗೆ ನಿಮ್ಮ ರೂಮ್ ಬಾಡಿಗೆ, ನಿಮ್ಮ ಊಟದ ಖರ್ಚು, ನಿಮ್ಮ ಖರ್ಚು ಎಲ್ಲ ಕಟ್ಟಾಗಿ ಮಿನಿಮಮ್ ಒಂದು ಹತ್ತರಿಂದ ಹದಿನ ಹನ್ನೊಂದು ಸಾವಿರ ಉಳಿತದೆ ಸ್ನೇಹಿತರೆ. ಅದೇ ಹತ್ತು ಸಾವಿರ ರೂಪಾಯಿ ನಿಮ್ಮ ಊರಲ್ಲಿ ದುಡ್ಬೋದಾ? ನಿಮ್ಮ ಊರಲ್ಲಿ ದುಡ್ತೀರ ಅದೇ ಹತ್ತು ಸಾವಿರ ರೂಪಾಯಿ. ಅದೇ ಅದಕ್ಕೆ ನಾ ಹೇಳಿದ ಸ್ನೇಹಿತ ಏನಂದರೆ, ಜೆ ಬಿ ಎಮ್ಮಲ್ಲಿ ಕನಿಷ್ಠ ನಾಲ್ಕು ರೂಟ್ ಸಿಕ್ಕರೆ ನಿಮಗೆ ಇಪ್ಪತ್ತರಿಂದ ಇಪ್ ಕನಿಷ್ಠ ಇಪ್ಪತ್ತೊಂದು ಸ್ಯಾಲ್ರಿ ಇಪ್ಪತ್ತೊಂದು ಸಾವಿರ ಸ್ಯಾಲ್ರಿ ಬಂದರೆ ನಾಲ್ಕು ನಾಲ್ಕು ಸಾವಿರ ರೂಪಾಯಿ ಖರ್ಚು ಬಂದೇ ಬರುತ್ತೆ ಸ್ನೇಹಿತರೆ. ಸಾವಿರ ರೂಪಾಯಿ ಒಂದು ರೂಮ್ ಬಾಡಿಗೆ, ನಿಮ್ಮ ರೇಷನ್ ಬಿಲ್ಲು, ನಿಮ್ಮ ಖರ್ಚೆಲ್ಲ ಕೂಡಿ ಕನಿಷ್ಠ ಇಲ್ಲ ಹದಿನಾರು ಹದಿನಾರರಿಂದ ಹದಿನೇಳು ಸಾವಿರ ರೂಪಾಯಿ ದುಡಿಬೋದು ಜೆ ಬಿ ಎಮ್ಮಲ್ಲಿ. ಅದು ಕನಿಷ್ಠ ಇಲ್ಲಾಂದ್ರೆ ಹದಿನೆಂಟು ಸಾವಿರ ರೂಪಾಯಿ ದುಡಿಬೋದು. ಅಲ್ಲಿ ಕೇವಲ ಎಲ್ಲ ಕಟ್ಟಿ ಹತ್ತು ಸಾವಿರ ಬಂದರೆ ಏನು ಉಪಯೋಗ ಸ್ನೇಹಿತರೆ, ನೀವೇ ಹೇಳಿ. ಅದಕ್ಕೆ ಈ ವಿಡಿಯೋ ಈ ಈ ವಿಡಿಯೋದಲ್ಲಿ ನಾ ಹೇಳಬೇಕಂದ್ರೆ ಇದೇ ಕಾರಣ. ಬಟ್ಟು ನೀ ಎಲ್ಲಿ ಮಾಡಿ ನಾವು ಪ್ರ ಪ್ರಯೋಜನ ಇಲ್ಲ. ಬಟ್ಟು ಹೊಂಡಾದ ಹೊಂಡಕ್ಕೆ ಜೆ ಬಿ ಎಮ್ಗೆ ಭಾಳ ವ್ಯತ್ಯಾಸ ಇದೆ. ಅಂದರೆ ನಮ್ಮ ಕಲ್ಲಂದಿ ಸರು ನಮ್ಮ ಕಲ್ಲಂದಿ ಸರು ಫೋನ್ ಹಚ್ಚಿದ್ರು ನನಗೆ. ಮೊದಲು ನಮ್ಮ ಅಣ್ಣ ಇದ್ದ ಇಲ್ಲಿ ಜೆ ಬಿ ಎಮ್ಮಲ್ಲಿ. ಸರ್ ಫೋನ್ ಹಚ್ಚಿ ಬಾಪ ನನಗೆ ಅವಾಗ ಎರಡು ಸಾವಿರ ಇಪ್ಪತ್ತೆರಡರಲ್ಲಿ ಹನ್ನೆರಡು ಸಾವಿರ ಏಳ್ನೂರ ಐವತ್ತು ರೂಪಾಯಿ ಇತ್ತು. ಇವಾಗ ಹದಿಮೂರು ಸಾವಿರ ಏಳ್ನೂರ ಐವತ್ತು ರೂಪಾಯಿ ಮಾಡಿದ್ದಾರೆ ಸ್ನೇಹಿತರೆ. ಇದಕ್ಕಂದರೆ ನನಗೆ ಒಂದು ವರ್ಷ ಎಕ್ಸ್ಪೀರಿಯನ್ಸ್ ಇದೆ. ಬಟ್ಟು ನಾ ಇಲ್ಲಿ ಬಂದು ಎಂಟು ಒಂಬತ್ತು ತಿಂಗಳಾಯಿತು. ಸೆಂಟ್ರ್ ನಾನು ಬಿಟ್ಟು ಹೋಗಿದ್ದೆ, ಸ್ವಲ್ಪ ಆರಾಮಿದ್ದಿಲ್ಲ, ಆ ನಾನು ಬಿಟ್ಟು ಹೋಗಿದ್ದೆ. ಇವತ್ತು ನಮ್ಮ ಯಾರು ಇಲ್ಲಿ ಬೇ <clears throat> ಬರಬೇಕಂದ್ರೆ ಬೆಂಗಳೂರಿಂದ ಇಲ್ಲಿ ನರಸಾಪುರ ಇಂಡಸ್ಟ್ರಿಯಲ್ ಏರಿಯಾ ಹೇಳಬೇಕು. ನಮ್ಮ ಬೆಂಗಳೂರಿಂದ ನರಸಾಪುರ ಇಂಡಸ್ಟ್ರಿಯಲ್ ಏರಿಯಾ ಅರವತ್ತು ಕಿಲೋಮೀಟ್ರ್ ಇದೆ. ಯಾವ ರೋಡ್ ಅಂದರೆ ಕೋಲಾರ ರೋಡು, ಡಿಸ್ಟಿಕ್ ಕೋಲಾರ, ತಾಲೂಕು ನರಸಾಪುರ ಬರುತ್ತೆ ಸ್ನೇಹಿತರೆ. ವಿಲೇಜ್ ವಿಲೇಜ್ ಸಾರಿ ವಿಲೇಜ್ ಬರುತ್ತೆ. ಇದು ನಮ್ಮ ಸರ್ದು ಕಲ್ಲಂದಿ ಸರ್ದು ಕೆಳಗಡೆ ಕೆಳಗಡೆ ನಂಬರ್ ಹಾಕ್ತೀನಿ ನಂಬರ್ ಹಾಕ್ತೀನಿ ಸ್ನೇಹಿತರೆ. ಅವ್ರು ಫಸ್ಟಿಗೆ ಕಾಲ್ ಮಾಡಿ ಸ್ನೇಹಿತರೆ. ಇಲ್ಲಿ ಒಬ್ರೊಬ್ಬರು ಮೇನ್ ಪವರ್ ಫುಲ್ ಆಗಿರುತ್ತೆ. ಅಡ್ವಾನ್ಸು ನೀವು ಕಾಲ್ ಮಾಡಿ, ಸರ್ ನಾನು ಬರ್ತಾಯಿದ್ದೀನಿ, ನಮ್ಮ ಇಷ್ಟು ಯಾವ ಊರಿರಲಿ, ರಾಯಚೂರು ಇರಲಿ, ಬಿಜಾಪುರ ಇರಲಿ, ಗುಲ್ಬರ್ಗ ಇರಲಿ, ಯಾವ ಬಳ್ಳಾರಿ ಬೆಳಗಾವಿ ಇರಲಿ, ಯಾವ ಊರಿನಿಂದ ಸರ್ ನಾನು ಬರ್ತಾಯಿದ್ದೀನಿ ಸರ್, ಅಡ್ವಾನ್ಸು ಒಂದು ಒಂದು ನಾಲ್ಕು ದಿನ ಹಿಂದೆಯೇ ಕಾಲ್ ಮಾಡಿ ಹೇಳಿ ಅವಾಗ ಬನ್ನಿ. ನೀವು ಬಂದ ತಕ್ಷಣ ಅವರು ಅಲ್ಲಿ ಮೇನ್ ಪವ್ ಮೇನ್ ಪವರ್ ಫುಲ್ಲಾಗಿರ್ತಾರೆ. ನಂಗೆ ಬರಬೇಡಿ, ಯಾರು ಬರಬೇಡಿ ಹಂಗೆ ಅಡ್ವಾನ್ಸ್ ನೀವು ಏನು ಒಂದು ವಾರ ಹಿಂದೆ ಮುಂಚೆನೇ ಫೋನ್ ಮಾಡಿ ನಮಗೆ, ನಮ್ಮ ಕಲಂದಿ ಸರಿಗೆ. ಅದಕ್ಕೆ ಅಡ್ರೆಸ್ಸು ಬೆಂಗಳೂರಿಂದ ನರಸಾಪುರ ಇಂಡ ಇಂಡಸ್ಟ್ರಿಯಲ್ ಏರಿಯಾ ಅರವತ್ತು ಕಿಲೋಮೀಟ್ರ್ ಇದೆ. ಆ ಏರಿಯಾ ಬನ್ನಿ ಸ್ನೇಹಿತರೆ. ಬೆಂಗಳೂರಿಂದ ನರಸಾಪುರ್ಗೆ ಅರವತ್ತು ಕಿಲೋಮೀಟ್ರ್ ಇದೆ. ಇಂಡಸ್ಟ್ರಿಯಲ್ ಅಲ್ಲಿ ಇಂಡೋ ಸರ್ಕಲ್ ಇದೆ ಸ್ನೇಹಿತರೆ. ಇಂಡೋ ಸರ್ಕಲ್ನಿಂದ ನಮ್ಮ ಕಂಪ್ನಿ ಕೇವಲ ಮೂರು ಕಿಲೋಮೀಟ್ರ್ ಇದೆ ಅಷ್ಟೇ ಅಷ್ಟೇ ಸ್ನೇಹಿತರೆ. ಇಂಡೋ ಸರ್ಕಲ್ನಿಂದ ನಮ್ಮ ಜೆ ಬಿ ಎಮ್ ಕೆ ಕೇವಲ ಮೂರು ಕಿಲೋಮೀಟ್ರ್ ಇದೆ ಅಷ್ಟೇ ಇದೆ. ಅಲ್ಲಿ ಬನ್ನಿ, ಬಂದ ತಕ್ಷಣ ನಮ್ಗೆ ಕಾಲ್ ಮಾಡಿ. ಮತ್ತು ಸರ್ ಸ್ನೇ ಸ್ನೇಹಿತರೆ, ಇನ್ನೊಂದು ರಿಕ್ವೆಸ್ಟ್ ನಿಮ್ಮದ ಹತ್ರ ಏನಂದರೆ, ರೂಮ್ ಏನಿಟ್ಟು ನೀನು ಟೆನ್ಷನ್ ತೊಗೊಬೇಡಿ ಸ್ನೇಹಿತರೆ, ರೂಮ್ ಇದ್ದೇ ಇರ್ತಾವೆ.
ರೂಮ್ ಇದ್ದೇ ಇರ್ತದೆ ಸ್ನೇಹಿತರೆ. ರೂಮ್ ಬಗ್ಗೆ ಏನು ಯಾರು ಯಾರು ಟೆನ್ಷನ್ ತೊಗೊಬೇಡ್ರಿ, ನಾವು ರೂಮ್ ಎಲ್ಲ ಅಡ್ಜಸ್ಟ್ಮೆಂಟ್ ಮಾಡ್ಕೋತೀವಿ. ಹಾಗೂ ನಿಮ್ಮ I T I ಒಬ್ಬರು ಬೇಕಂದ್ರೆ ಇಲ್ಲಿ ಬರ್ಬೇಕಂದ್ರೆ ಇದಿಲ್ಲ. I T I ಜೊತೆ ನಿಮ್ಮ ಏನು ತರ್ಬೇಕು ಡಾಕ್ಯುಮೆಂಟ್ ಅಂದರೆ ನಿಮ್ಮ ಆಧಾರ್ ಕಾರ್ಡು, ಪ್ಯಾನ್ ಕಾರ್ಡು ಹಾಗೂ ನಿಮ್ಮ ಅಕೌಂಟ್ ನಮ್ಮ ಅಕೌ ಇದು ಪಾಸ್ಬುಕ್ಕು, ಇಷ್ಟು ಮೂರು ಇರ್ಬೇಕು ಸ್ನೇಹಿತರೆ. ಹಾಗೂ ನಿಮ್ಮ I T ಐದು ಮಾರ್ಕ್ಸ್ ಕಾರ್ಡು ಇದ್ದೇ ಇದು ಇದು ಇರಲೇಬೇಕು ಸ್ನೇಹಿತರೆ. ಇದ್ದಿಲ್ಲ ಅಂದರೆ ಅಲ್ಲಿ ನೋಟಿಸ್ ಇದು ಇದು ಮಾಡಲ್ಲ ಅಲ್ಲಿ. ಅದಕ್ಕೆ ನಾ ಇದು ವಿಡಿಯೋದಲ್ಲಿ ಏನು ಹೇಳ್ಬೇಕಂದ್ರೆ ಸ್ನೇಹಿತರೆ, ನಿಮ್ಮಲ್ಲಿ ಒಂದು ವಿನಂತಿ ಸ್ನೇಹಿತರೆ. ಇದಕ್ಕಂದ್ರೆ ಸ್ನೇಹಿತರೆ, ತಾಯಿ ಕಷ್ಟಪಟ್ಟು ನಿಮ್ಮ ಊರಿಂದ ಕಳಿಸ್ತಿರ್ತಾರೆ. ನೀವು ಇಲ್ಲಿ ಕುಡ್ಕೊಂಡು ಕುಂತ್ರೆ ನಿಮ್ಮ ಜೀವನ ನೀವೇ ಹಾಳು ಮಾಡ್ಕೋತೀರ. ಬಟ್ ನಾ ಹೇಳ್ಬೇಕಂದ್ರೆ ಇಲ್ಲಿ ಹಿಂದಿ ಹುಡು ಹಿಂದಿ ಹುಡುಗರು ಭಾಳ ಕುಡಿತಾರೆ ಸ್ನೇಹಿತರೆ. ದಯವಿಟ್ಟು ಹಂಗೆ ಹಂಗೆ ಯಾರು ಮಾಡಬೇಡಿ. ದಯವಿಟ್ಟು ಕುಡಿಯೋದ್ರಿಂದ ನಿಮಗೆ ಲಾಭ ಇಲ್ಲ ಸ್ನೇಹಿತರೆ, ವೇಸ್ಟ್ ಅದು, ವಿಷ ಖರೆ ಅದು, ಅದೊಂದು ಅದು ಮಾಡಬೇಡಿ ಸ್ನೇಹಿತರೆ. ದಯವಿಟ್ಟು ನಿಮ್ಮಲ್ಲಿ ಕೇಳ್ಕೊತೇನೆ. ದುಡಿ ತಿನ್ನಿರಿ, ಆರೋಗ್ಯವಾಗಿ ಆರೋಗ್ಯವಾಗಿ ಇರೀರಿ ಅಷ್ಟೇ. ಜೀವನದಲ್ಲಿ ಏನಿಲ್ಲ, ಆರೋಗ್ಯವಾಗಿ ಅಷ್ಟೇ ಸಂತೋಷ ಇರ್ರಿ. ನಿಮ್ಮ ತನ್ ನಿಮ್ಮ ತಂದೆ ತಾಯಿಯನ್ನು ಚೆನ್ನಾಗಿ ನೋಡ್ಕೊಳ್ಳಿ. ನಿಮ್ಮ ಅಕ್ಕ ತಂಗಿ, ನಿಮ್ಮ ಅಣ್ಣ ತಮ್ಮ, ನಿಮ್ಮ ಭಾಳ ಮುಖ್ಯ ಅಂದರೆ ನಿಮ್ಮ ತಾಯಿ ತಂದೆ ಯಾರು ಚೆನ್ನಾಗಿ ನೋಡ್ತೀರಾ, ನಿಮ್ಮ ದೇವರಿಗೆ ನಿಮ್ಮ ದೇವರು ತುಂಬ ಯಾವಾಗಲೂ ತುಂಬಾ ಒಳ್ಳೆ ಮಾಡ್ಬೋದು ನಿಮಗೆ. ಹಾಗೂ ನಮ್ಮ ತಂದೆಯನ್ನು ಯಾವ್ದಾದ್ರು ಮಾತು ಹೇಳ್ತೀರಿ ಸ್ನೇಹಿತರೆ, ನಮ್ಮ ತಾಯಿಗೆ ನನಗೆ ಆ ಮಗುಗೆ ಒಂದು ಗನ್ ಕೊಟ್ಟು ನೋಡಿ, ಅವ್ನು ಟೆರರಿಸ್ಟ್ ಆಗ್ತಾನೆ. ಅದೇ ಒಂದು ಪೆನ್ ಕೊಟ್ಟು ನೋಡು, ಅವ್ನು ಇತಿಹಾಸ ಬರ್ತೇನಂತೆ. ನಮ್ಮ ತಂದೆ ಹೇಳಿ ಯಾವ ಒಂದು ಮಾತು ಹೇಳ್ತೀರ ಸ್ನೇಹಿತರೆ. ಅದೊಂದು ಇನ್ನೊಂದು ಮಾತು ಹೇಳ್ತಿದ್ರೆ ನಮ್ಮ ತಂದೆಯವರು, ದುಡ್ಡು ಗಳಿಸ್ಬೇಕಂದ್ರೆ ಸಾರಿ ದುಡ್ಡು ಖರ್ಚು ಮಾಡೋಕ್ಕಂದ್ರೆ ಸ್ನೇಹಿತರೆ ಒಂದು ನಿಮಿಷ ಸಾಕು, ಅದೇ ಗಳಿಸ್ಬೇಕಂದ್ರೆ ಭಾಳ ದಿನ ಬೇಕು ಸ್ನೇಹಿತರೆ. ಅದಕ್ಕೆ ಜೀವನ ಅನ್ನೋದು ಭಾಳ ಕಷ್ಟನಾಗಲಿ ಸುಖನಾಗಲಿ ಅದಕ್ಕೆ ತಿದ್ದು ತಿದ್ದು ಬುದ್ಧಿ ಯಾರು ತಿಳ್ಕೊಂಡು ಹೋಗ್ತಾನೆ ಅವನೇ ನಿಜವಾದ ಮನುಷ್ಯ ನನ್ನ ಪ್ರಕಾರ. ಇನ್ನೊಂದು, ತಂದೆ ತಾಯಿ ಯಾರು ರೆಸ್ಪೆಕ್ಟ್ ಕೊಡೋಂಗಿಲ್ಲ ಅವನ ಜೀವನದಲ್ಲಿ ಏನು ಉದ್ಧಾರ ಆಗಲ್ಲ ಸ್ನೇಹಿತರೆ. ಮೊದಲು ದೊಡ್ಡೋರಿಗೆ ಚಿಕ್ಕವ್ರಿಗೆ ಭಾಳ ರೆಸ್ಪೆಕ್ಟ್ ಕೊಡಬೇಕು. ಎದಕ್ಕಂದರೆ ಇಲ್ಲಿ ಅಲ್ಲಿಂದ ಇಲ್ಲಿಂದ ಅಲ್ಲಿಂದ ಇಲ್ಲಿ ದುಡಕ್ಕೆ ಬಂದಿರ್ತಾರೆ. ಚಿಕ್ಕವರಾಗಲಿ ದೊಡ್ಡವರಾಗಲಿ, ನಮ್ಮ ಸರ್ ಸುಪ್ರಿ ಯಾರನ್ನಾಗಲಿ ಸರ್ ಇಷ್ಟೇ ಇಷ್ಟಂದರೆ ಎಷ್ಟು ರೆಸ್ಪೆಕ್ಟ್ ಕೊಡ್ತೀರಿ ಸ್ನೇಹಿತರೆ. ಮೇನು ಜೀವನದಲ್ಲಿ ಪೇಷನ್ಸ್ ಮುಖ್ಯ, ಪೇಷನ್ಸು ಭಾಳ ಮುಖ್ಯ ಸ್ನೇಹಿತರೆ. ಅದು ಇದ್ದಿಲ್ಲಂದರೆ ನಮ್ಮ ಜೀವನ ನಮ್ಮ ಜೀವನ ಎಲ್ಲ ಬರುವಾಗುತ್ತೆ. ದಯವಿಟ್ಟು ದೊಡ್ಡವರು ದೊಡ್ಡವರು ರೆಸ್ಪೆಕ್ಟ್ ಕೊಡಿ. ಹಾಗೂ ಈ ವಿಡಿಯೋದಲ್ಲಿ ಏನು ಮಾಡ್ಬೇಕಂದ್ರೆ, ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಎರಡುನೂರ ಎಪ್ಪತ್ತೊಂದು ಜನ ಸಬ್ಸ್ಕ್ರೈಬ್ ಮಾಡಿದಾರೆ. ದಯವಿಟ್ಟು ನಿಮ್ಮ ಫ್ರೆಂಡಿಗೆ, ನಿಮ್ಗೆ ಯಾರು ಪರಿಚಯ ಇದ್ದರಿಗೆ ಶೇರ್ ಮಾಡಿ, ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್ ಪ್ಲೀಸ್ <clears throat> ಸ್ನೇಹಿತರೆ. ನಮಸ್ತೆ.